ాయ గద తద్పదేశం భాయ గద గుం భాయ గద సురుశం భాయ గదూపదేశం ఆత్మ ప్రకాశం గురూపదేశం ఆత్మ ప్రకాశం సౌఖ్యాకారరుగులం నము గురుపదేశం భాయ గద సద్ thank uh -huh. బంధం ఫులు తొలగె గద మార్గము మార్గ ముఠి కేదాంధం ఫులు తొలగె గద పాట మార్గ ముఠి కేద వాట త్రికూటక వాటం తిరచి వాట త్రికూటక వాటం తిరచి కోటకు పడమటూట స్థలమున గు రూపేశం ఆయ గురుపదేశం గదా గురుపదేశం నవద్వారం గుదాదీపూ గదా నవద్వారం గుు గదా నమ్దాదీపూపద शु पुजुग अंदर शैलम पुजुग अंदमै न आनंदरा पिणु वियादा तीरा मामनी मिट्ठे गदा गुलाग्रुफं धुना वुंचे गदा तीरा मामनी मिट्ठे गदा गुलाग्रुफं धुना वुंचे गदा मुसीबुसी न क्या हाजमने बंदा बरपाया में ताज कमाना पुरी परसमाएक तुम ना कब ले जालेर वाला अनंदपंडीपरम शांति प्रथ किंचिदीप दर्शयामे अतः नैवेद्यम निदयामे दाशमन भोगी फल नागरक कर्पूरादून संपयामी ந்தபிவன் மாந்தம்யட்சாப காஷ்மீர ஆல நேம் சமர்ப்பே தாசியமாலிதழம் கர்ப்பூராட்சூம் தாம்பூலம் சமர்ப்பி இரண்டு நிமிடம் அன்பும் சொல்லிட்டு மக்களின் மனிதர்களை நிறைந்தவர்கள் மதுரையில்

జగద కూల గృపం బునవు జగదా ముక్తిరమామణి మిచ్చదా కూల గృపం ముసి ముసి నగుల ముచ్చటలాడుచు ముసి ముసి నగుల ముచ్చటలాడుచు హెచ్చను విరకము వెల్లెల గురువుపదేశం గాయ గద గురుపదేశం భాయ ఉపదేశం ప్రణవనాదమూషి గద ప్రణవ బ్రహ్మ మూషన్ ప్రణవనాదము ప్రణవనాదమూషి గద ప్రణవ బ్రహ్మ మూషన్ గద ప్రణవ బ్రహ్మము ప్రాణాధారము ్రహ్మము ప్రాణాధారము ప్రణవ బ్రహ్మము పరమరహస్యము గురువుపదేశం ధాయ భాయగద గురుపేశం గాయ గత ಕ್ಷ ಗದ ಸಂಸಾರು ಸಂನ್ಯಾಸತ್ವಮು ಗದ ಸಂನ್ಯಾಸತ್ವಮು ಸಕಲ ಸೌಖ್ಯ ಸಂನ್ಯಾಸತ್ವಮು ಸಕಲ ಸೌಖ್ಯ ಸನ್ಯಾಸಿ ಪರತತ್ವ ಗುರುಪದೇಶ ಇನ್ನೂರ ತೊಂಬತ್ತೊಂಬತ್ತನೆಯ ಅಮರೇಂದ್ರರ ಎತ್ತಿಗಳ ಒಂದು ಜಯಂತಿ ಎತ್ತಿಗಳು ದಾಸ ಪರ ದಾಸ ಪರಂಪರೆಯಿಂದ ಮುಂದುವರೆದಂಥ ಒಂದು ಸಾಹಿತ್ಯವನ್ನು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಗಡಿ ಪ್ರಾದೇಶಕ್ಕೆ ಒಂದು ಕೊಡುಗೆಯಾಗಿ ನೀಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಅಮರನಾರಾಯಣವರು ಅಂದಿನ ಕಾಲಘಟ್ಟದಲ್ಲಿ ಸ್ತ್ರೀಯರ ಸ್ಥಾನಮಾನಗಳ ಬಗ್ಗೆ ಮತ್ತು ಗೌರವಯುತ ಬದುಕಿನ ಬಗ್ಗೆ ಅಂದೇ ಅರಿವು ಮೂಡಿಸ್ತಾ ಇದ್ರು ಅವರ ತತ್ವ ಪದಗಳು ಹಾಗೂ ಭವಿಷ್ಯವಾಣಿ ಪ್ರಸ್ತುತ ಕಾಲಘಟ್ಟದಲ್ಲಿ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ ಅವ್ರು ಯಾವ ವಿಚಾರ ಭವಿಷ್ಯವಾಣಿ ನುಡಿದ್ರೂ ಕಾಲಘಟ್ಟದಲ್ಲಿ ಒಂದೊಂದೇ ನಡ್ಕೊಂಡು ಬರ್ತಾ ಇದೆ ಮುಂದಿನ ದಿನಗಳಲ್ಲೂ ಸಹ ನಡೆಯುವಂಥ ಲಕ್ಷಣಗಳು ಯಥೇಚ್ಛವಾಗಿ ಕಾಣ್ತಾ ಇದೆ ಆದರೆ ಮಲ್ಲಾರವನ್ನು ಹಿಡಿದು ಹಳ್ಳಿ ಹಳ್ಳಿಯಲ್ಲೂ ತಿರುಗಾಡ್ತಾ ಹೆಣ್ಣು ಮಕ್ಕಳ ಒಂದು ಸುರಕ್ಷತೆ ಬಗ್ಗೆ ಸೌಭಾಗ್ಯದ ಸಂಕೇತವಾಗಿರ್ತಕ್ಕಂಥ ಆ ಶುಭ ಸಂಕೇತಗಳನ್ನ ಮಾರಾಟ ಮಾಡುತ್ತಾ ಹೆಣ್ಣಿನ ಮಕ್ಕಳ ಬಗ್ಗೆ ಒಂದು ಸುರಕ್ಷತೆ ಭಾವನೆಯನ್ನ ಮೂಡಿಸಿರ್ತಕ್ಕಂಥ ಯತೇಂದ್ರಗಳು ಈಗಿನ ಕಾಲಘಟ್ಟಕ್ಕೆ ಪ್ರಸ್ತುತರಾಗಿದ್ದಾರೆ ಇದೇ ಮುಳುಭಾಗಲನ ಬೆಸ್ಕಾಂ ಕಚೇರಿಯಲ್ಲಿ ಎಲ್ಲಾ ನೌಕರರ ಮಿತ್ರರು ಈ ಕಾರ್ಯಕ್ರಮನ ಅದ್ದೂರಿಯಿಂದ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಅಭಿನಂದನೆಗಳು ಸಲ್ಲಿಸುತ್ತಾ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಎಲ್ರಿಗೂ ನಮಸ್ಕಾರ ಇಂದು ಕೈವಾರ ನಾರಾಯಣ ತಾತ್ನವರ ಇನ್ನೂರ ತೊಂಬತ್ತೊಂಬತ್ತ ಜಯಂತಿಯನ್ನು ನಾವು ನಮ್ಮ ಬೆಸ್ಕಾಮಲ್ಲಿ ಆಚರಿಸ್ತಾ ಇದ್ದೀವಿ ಕೈವಾರ ನಾರಾಯಣ ತಾತನವರು ಕಾಲಜ್ಞಾನಿಗಳಾಗಿದ್ರು ಅವರು ಊರೂರು ಬಳೆ ವ್ಯಾಪಾರ ಮಾಡ್ತಾ ಅಲ್ಲಿ ಒಂದು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ ಆ ಭವಿಷ್ಯವಾಣಿಯಲ್ಲಿ ಸುಮಾರು ಅವರು ಹೇಳಿರ್ತಕ್ಕಂಥ ಭವಿಷ್ಯವಾಣಿನೇ ಇವತ್ತು ನಡೀತಾ ಇದೆ ಅವರು ಸ್ವರಬುರಿಯಲ್ಲಿ ನೀರು ಕುಡಿಬೇಕಾಗುತ್ತೆ ಅಂತ ಒಂದು ಮಾತು ಹೇಳ್ತಾರೆ ಇವತ್ತು ನಾವೆಲ್ಲ ಬೋರ್ವೆಲ್ ಅವಾಗ ಸ್ವರಬುರಿ ಅಂದ್ರೆ ಬೋರ್ವೆಲ್ಸು ಇಂದ ಆವಾಗಲೇ ಅವರು ಬೋರ್ವೆಲ್ಗಳು ಬರುತ್ತೆ ಅಂತ ಭವಿಷ್ಯವನ್ನು ನೋಡ್ತಿದ್ರು ಆಮೇಲೆ ಅವಾಗೆಲ್ಲ ದೀಪಗಳಿದ್ದವು ಆ ದೀಪಗಳು ಉಲ್ಟಾ ಮಲಗ್ತವೆ ಅಂತ ಹೇಳಿದರು ಇವತ್ತು ನಮ್ಮ ಎಲೆಕ್ಟ್ರಿಕ್ ಬಲ್ಬ್ಸು ನಾನು ಉಲ್ಟಾನೆ ಹಾಕಿ ನಾವು ಉರಿಸ್ತಾ ಇದ್ದೀವಿ ಇಂಥ ಅನೇಕ ಹೆಣ್ಮಕ್ಕಳ ಸ್ತ್ರೀಯರ ಬಗ್ಗೆ ಆಗಿರ್ಬೋದು ಎಲ್ಲ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ ಅದು ನಮ್ಮ ಜಿಲ್ಲೆಯ ಕೈವಾರದಲ್ಲಿ ಅವರು ಹುಟ್ಟಿ ಆ ಒಂದು ಸುತ್ತಮುತ್ತಲಲ್ಲಿ ಒಂದು ಕ ಭವಿಷ್ಯವನ್ನು ಹೇಳಿ ನಮ್ಮ ಯೋಗಿಗಳು ಅಂತ ಅತ್ಯಂತ ಹೆಮ್ಮೆ ಅಂತ ಹೇಳ್ಬೋದು ನಮ್ಮ ಒಂದು ಜಿಲ್ಲೆಯಲ್ಲಿ ಹುಟ್ಟಿ ಒಂದು ಕಾಲಜ್ಞಾನವನ್ನು ಬರೆದಿರ್ತಾರೆ ಸೊ ಎಲ್ಲರೂ ದಯವಿಟ್ಟು ಒಂದು ಸಾರಿ ನೀವೆಲ್ಲನು ಕೈವಾರ ಹಾಕಿ ಹೋಗ್ಬಿಟ್ಟು ಅವ್ರ ಗುಡಿನ ಒಂದು ಪ್ರದಕ್ಷಿಣೆ ಮಾಡ್ಕೊಂಬಂದ್ರೆ ಇನ್ನಷ್ಟು ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಎಲ್ರಿಗೂ ಬಂಧನಗಳನ್ನ ತಿಳಿಸಿ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ ಗೆಳೆಯರಿಗೆ ಮತ್ತು ಎಲ್ರಿಗೂ ನಾನು ಈಗ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ ಈಗ ಏನು ಅಂದರೆ ನಮ್ಮ ತಾತನವರು ನಮಗೆ ಒಳ್ಳೆ ದಾರಿ ತೋರಿಸೋರೆ ಒಳ್ಳೆ ವ್ಯಕ್ತಿ ಒಳ್ಳೆ ಒಳ್ಳೆ ಕಾಲದಲ್ಲಿ ಊಟ ಇಲ್ದಿರ ಒಂದು ಜ್ಞಾನ ಮಾಡಿ ನಮಗೊಂದು ಜ್ಞಾನ ತಂದು ಕೊಟ್ಟಿರೋ ಮಹನೀರು ನಮ್ಮ ತಾತ್ಮರು ನಾನು ಹೆಚ್ಚಾಗಿ ಮಾತಾಡೋಕ ನಮಗೆ ಗೊತ್ತಿಲ್ಲ ಈ ನಾಲ್ಕು ಮಾತಿನಲ್ಲಿ ಮಾತಾಡಿ ನಾನು ಮುಗಿಸ್ತಾ ಇದ್ದೀನಿ ಕೈವಾರ ತಾತಯ್ಯನವ್ರಿಗೆ ಕೈವಾರ ತಾತಯ್ಯನವ್ರಿಗೆ ಜೈಕಾರ ಅನ್ನೋದು ಎಲ್ರಿಗೂ ಬರೋದಿಲ್ಲ ಕೇವಲ ಎರಡನೇಕೆ ಅಷ್ಟು ಜನರಿಗೆ ಮಾತ್ರ ನಾವು ಜೈಕಾರ ಅಂತೀವಿ ಬಹಳಷ್ಟು ಮಹನೀಯರು ಇರ್ತಾರೆ ಆ ಮಹನೀಯರಲ್ಲಿ ನಮ್ಮ ತಾತಯ್ಯನವರು ಒಬ್ರು ಅವರ ಜನನ ಸಾವಿರದ ಏಳ್ನೂರ ಇಪ್ಪತ್ತಾರು ಸಾವಿರದ ಏಳ್ನೂರ ಇಪ್ಪತ್ತಾರರಿಂದ ಸಾವಿರದ ಎಂಟುನೂರ ಮೂವತ್ತಾರವರೆಗೂ ಅವ್ರ ಜ ಜನನ ನಂತರ ಜೀವ ಸಮಾಧಿ ಆಗಿ ಜೀವ ಸಮಾಧಿ ಆಗಿರ್ತಾರೆ ಅಂದರೆ ಅವ್ರಿಗೆ ಅಂದಿನಿಂದ ಹಿಂದಿನವರೆಗೂ ಮುಂದಿನವರೆಗೂ ಸಾವು ಅನ್ನೋದು ಅವ್ರಿಗಿಲ್ಲ ಅನ್ನೋದು ನಮ್ಮ ಒಂದು ಅನಿಸಿಕೆ ಯಾಕಂದ್ರೆ ಅವ್ರು ಜೀವಂತವಾಗಿದ್ದಾರೆ ಅಂತೇಳಿ ನಾವು ಪರಿಗಣನೆಯಲ್ಲಿ ತಗೊಂಡಿದ್ದೀವಿ ಇನ್ನು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಭಾಳಷ್ಟು ಬಡ ಕುಟುಂಬದಲ್ಲಿ ಜನಿಸಿದಂಥ ಮಹನೀಯರು ಎಲ್ಲ ಜನರು ಎಲ್ಲ ಜನರನ್ನು ಸಮಾನತೆಯಿಂದ ಕಂಡು ಎಲ್ಲರೂ ಸುಖ ಸಂತೋಷದಿಂದ ಬಾಳಲಿ ಅಂತೇಳಿ ಶುಭ ಕೋರಿದರೆ ಹೊರತು ಒಬ್ಬರಿಗೆ ಒಬ್ಬರಿಗೆ ಅನ್ಯಾಯ ಮಾಡೋದಾಗಲಿ ಅಥವಾ ಒಬ್ಬರ ಇಲ್ಲ ಸಲ್ಲದ ಆರೋಪಗಳು ಒರೆಸೋದಾಗ್ಲಿ ಮಾಡಿಲ್ಲ ಅವರು ತುಂಬ ಬಡ ಕುಟುಂಬದಲ್ಲಿ ಜನಿಸಿ ಜೀವನೋಪಾಯಕ್ಕಾಗಿ ಊಟ ಬಟ್ಟೆಗೆ ಕಷ್ಟ ಆದಾಗ ಬಳೆ ಮಾರೋ ಅಂತ ವೃತ್ತಿ ಆ ತೊಡ್ಕೊಂಡು ಅವರು ಬಳೆ ಮಾರ್ಕೊಂಡು ಹೋಗ್ತಾ ಇದ್ದಾಗ ಮಹಿಳೆಯರು ಯಾರೇ ಕಾಣಿಸಿದ್ರೂ ಅವರು ನನ್ನ ತಾಯಿಗೆ ತಾಯಿಗೆ ಸರಿಸಮಾನ ನನ್ನ ತಂಗಿಗೆ ಸರ ಸಮಾನ ನನ್ನ ಅಕ್ಕ ಸಮ ಸರ ಸಮಾನ ಅಂತೇಳಿ ಸಮಾನತೆಯನ್ನು ಕಂಡು ಅವರು ಭಾಳಷ್ಟು ಉತ್ತಮ ನಡತೆಯಿಂದ ನಡೆಸಿದರೆ ಹೊರತು ಕೆಟ್ಟ ರೀತಿಯಲ್ಲಿ ಹೇಳಿಲ್ಲ ಅವರು ಕಾಲಜ್ಞಾನೂ ಹೌದು ತತ್ವಜ್ಞಾನೂ ಹೌದು ಮಹಾನ್ ಮಾನವತಾವಾದಿನೂ ಹೌದು ಅದರಲ್ಲಿ ವಿಶೇಷವಾಗಿ ಕೈವಾರ ತಾತಯ್ಯನವರು ಕೆಲವೊಂದು ಭವಿಷ್ಯವನ್ನು ನುಡಿದಿದ್ದಾರೆ ಅವರು ಏನೇನು ಭವಿಷ್ಯ ನುಡಿದಿದ್ದಾರೆ ಅದು ಅಂದಿನಿಂದ ಹಿಂದಿನವರೆಗೂ ಮುಂದೇನು ಅದು ಅವ್ರು ಹೇಳಿರೋ ಸತ್ಯಾಂಶ ಏನೇನಿದೆ ಅದೆಲ್ಲನೂ ಮುಂದುವರ್ಕೊಂಡೇ ಬರ್ತಾ ಇದೆ ಉದಾಹರಣೆಗೆ ಹೇಳಬೇಕು ಅಂತಂದರೆ ಗಂಡ ಹೆಂಡತಿ ಆದವರು ಸಮಾನತೆಯಿಂದ ಜೀವನ ಮಾಡ್ತಾರೆ ಅಂತೇಳಿ ಹೇಳಿದ್ರು ಇವತ್ತು ನಾವು ನಮ್ಮ ಕಣ್ಣರೇ ನಾವು ನೋಡ್ತಾ ಇದ್ದೀವಿ ಸಮಾನತೆ ಅನ್ನೋದು ನಮ್ಮ ಕಣ್ಣು ಕಾಣ್ತಾ ಇದೆ ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಭ್ರಷ್ಟವಾಗಿರ್ಬೋದು ಆ ಅರಾಜಕತೆ ಸೃಷ್ಟಿ ಅಂತವರು ಭಾಳಷ್ಟು ಜನ ರಾಜಭರ ಮಾಡ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ ಇವತ್ತು ನಮ್ಮ ಒಂದು ಪ್ರಜಾಪ್ರಭುತ್ವ ನೋಡಿದ್ರೆ ಶೇಕಡ ಒಂದು ಮೂವತ್ತರಿಂದ ಎಪ್ಪತ್ತರಷ್ಟು ನೋಡಿದ್ರೆ ಇವತ್ತು ಅಪರಾಧಿಗಳೇ ಜೀವನ ಮಾಡ್ತಾ ಇದ್ದಾರೆ ಅವತ್ತು ಅಂದೇ ಹೇಳಿದರು ಇವರು ಈ ಥರ ಕೆ ಹೇಳ್ಬೇಕಂತಂದರೆ ಸುಮಾರು ಇದೆ ಈ ಥರ ಈ ಥರ ಒಂದು ಭವಿಷ್ಯವನ್ನು ನೋಡಿದಂಥ ಮಹಾನ್ ವ್ಯಕ್ತಿಗೆ ನಮಸ್ಕಾರ ನನ್ನ ಒಂದೆರಡು ಮಾತನ್ನು ಈ ದಿನದ ಒಂದು ಕಾರ್ಯಕ್ರಮದಲ್ಲಿ ಬೆಸ್ಕಾಂ ವತಿಯಿಂದ ಅಧಿಕಾರಿಗಳಿಂದ ನಡೆದು ನೌಕರ ಸಿಬ್ಬಂದಿಯಿಂದ ನಡೆದು ಹಾಗೂ ಗುತ್ತಿಗೆದಾರರ ಸಮಾವೇಶದಲ್ಲಿ ಈ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ನಡೀತಾ ಇದೆ ಅಂಥದ್ರಲ್ಲೂ ಕೈವಾರ ತಾತಾಯಿನವರ ಸಂದೇಶಗಳು ಸಾಕಷ್ಟು ಇಡೀ ಪ್ರಪಂಚದಲ್ಲಿ ಸಂದೇಶವಾಗಿ ಉಳಿದಿದೆ ಅದರಲ್ಲೂ ನಾನು ವಿಶೇಷವಾಗಿ ಹೇಳೋದೇನೆಂದರೆ ಅವರು ಎಲ್ಲ ಸಮಾಜದ ಒಂದು ದೃಷ್ಟಿಯಲ್ಲಿ ಕಣ್ಣಾಗಿ ಬೆಳೆದಿದ್ದಾರೆ ಅಂತಂದರೆ ಅವರು ಈ ಮುಂದಿನ ಒಂದು ದೃಷ್ಟಿ ಏನಿತ್ತು ಎಲ್ಲರಿಗೂ ಆ ದೈವಶಕ್ತಿ ಇರಲಿಲ್ಲ ಅವರಿಗೆ ಆ ದೈವಶಕ್ತಿ ಇತ್ತು ಆ ದೈವಶಕ್ತಿ ಅಂತಲೇ ಎಲ್ಲ ಸಮಾಜಗಳು ಯಾವ್ಯಾವ ರೀತಿಯಲ್ಲಿ ಬದುಕ್ತಾ ಇದ್ದಾರೆ ಆ ಧರ್ಮದ ಇದಕ್ಕೆ ಗೌರವ ಕೊಟ್ಟು ಆ ಸಂದೇಶನ ಅವರು ಅದರನ್ನು ಅಡಿಯಲ್ಲಿ ಸಂದೇಶನ ರವಾನ ಮಾಡಿ ಎಲ್ಲ ಸಮಾಜದಲ್ಲೂ ವಿಶ್ವಾಸನ ಗಳಿಸಿ ಈ ಅತ್ಯುನ್ನತವಾದಂಥ ಜೀವನದಲ್ಲಿ ಸಾಧನೆಗಳು ಸಾಧಕಗಳು ಬಾಧಕಗಳನ್ನು ತೋರಿಸ್ಕೊಟ್ಟಂಥ ಮಹಾನ್ ವ್ಯಕ್ತಿಯವರು ಅಂಥದ್ರಲ್ಲಿ ಅವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ನಮ್ಮ ಎಲ್ಲ ಮಿತ್ರರು ಹಾಗೂ ಇಡೀ ಸ ಸಮಾಜ ಏನಿದೆಯೋ ಸಾಕಷ್ಟು ಅವರನ್ನು ಅನುಸರಣೆ ಮಾಡಿ ಬದುಕ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಅವರನ್ನು ಯಾವ ರೀತಿ ಯಾವ ಇದರ ಮಟ್ಟದಲ್ಲಿ ನಾವು గౌరవద్రు సాకొంద భావనందరత మాట్లాడక అవకాశ కొట్టెల్గూస్తా జగదగృపంబు నవ్వు జగది జగదృపంబు నవు జగద ముసిటలాడుచు ముసిముసినగలముచ్చటలాడుచు హెచ్చను విరెల్ మెల్